ಎಲ್ಲರಿಗೂ ನಮಸ್ಕಾರ. ವಿ ಎನ್ Lakkumane ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕರ್ಣನ ದಾನದ ಒಂದು ಚಿಕ್ಕ ನಿದರ್ಶನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಈ ವಿಡಿಯೋ ಬಹಳ ರೋಚಕವಾಗಿರಲಿದೆ, ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಒಂದು ದಿನ ಕೃಷ್ಣ ಹಾಗೂ ಅರ್ಜುನನ ನಡುವೆ ಮಾತುಕತೆ ನಡೆಯುತ್ತದೆ. ಹೀಗೆ ಮಾತನಾಡುತ್ತಾ ಅರ್ಜುನನು ಶ್ರೀಕೃಷ್ಣನಲ್ಲಿ ಹೀಗೆ ಕೇಳುತ್ತಾನೆ, ವಾಸುದೇವ, ನೀವು ಯಾವಾಗಲೂ ಅಣ್ಣ ಯುಧಿಷ್ಠಿರನಿಗೆ ಧರ್ಮರಾಜ ಹಾಗೂ ಕರ್ಣನಿಗೆ ದಾನವೀರ ಎಂದು ಏಕೆ ಕರೆಯುತ್ತೀರಿ ಎಂದು ಕೇಳುತ್ತಾರೆ. ಆಗ ಶ್ರೀಕೃಷ್ಣನು ಮುಗುಳ್ನಗುತ್ತಾ ಅರ್ಜುನನ ಈ ಪ್ರಶ್ನೆಗೆ ಉತ್ತರವನ್ನು ನೀಡುವುದಕ್ಕೋಸ್ಕರ ಅರ್ಜುನ ಹಾಗೂ ಕೃಷ್ಣರು ಬ್ರಾಹ್ಮಣರ ವೇಷವನ್ನು ಧರಿಸಿ ಯುಧಿಷ್ಠಿರ ಹಾಗೂ ಕರ್ಣರ ಬಳಿ ಹೋಗಲು ನಿರ್ಧರಿಸುತ್ತಾರೆ. ಹೀಗೆ ಇವರಿಬ್ಬರು ಬ್ರಾಹ್ಮಣ ವೇಷವನ್ನು ಧರಿಸಿ ಮೊದಲು ಯುಧಿಷ್ಠಿರನ ಬಳಿ ಹೋಗುತ್ತಾರೆ. ಯುಧಿಷ್ಠಿರನಿಗೆ ಆಹಾರವನ್ನು ಬೇಯಿಸಲು ಒಣಗಿದ ಚಂದನದ ಕಟ್ಟಿಗೆಯನ್ನು ತಂದುಕೊಡುವಂತೆ ಕೇಳುತ್ತಾರೆ. ಆ ಸಮಯದಲ್ಲಿ ಜೋರಾಗಿ ಮಳೆ ಆಗುತ್ತಿರುತ್ತದೆ. ಹೀಗಾಗಿ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಯುಧಿಷ್ಠಿರನಿಗೆ ಒಣಗಿದ ಚಂದನದ ಕಟ್ಟಿಗೆಯನ್ನು ಹುಡುಕುವುದು ಅಸಾಧ್ಯವಾಗುತ್ತದೆ. ಹೀಗಾಗಿ ಯುಧಿಷ್ಠಿರನು ಎರಡು ಬ್ರಾಹ್ಮಣರ ಬಳಿ ಬಂದು ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ಹಾಗೆ ಆ ಎರಡು ಬ್ರಾಹ್ಮಣರನ್ನು ಕೂಡ ಬರಿಗೈಯಲ್ಲಿ ಹಿಂದಕ್ಕೆ ಕಳಿಸುತ್ತಾನೆ. ನಂತರ ಅರ್ಜುನ ಹಾಗೂ ಕೃಷ್ಣರಿಬ್ಬರು ಬ್ರಾಹ್ಮಣರ ವೇಷದಲ್ಲಿ ಕರ್ಣರ ಬಳಿ ಬರುತ್ತಾರೆ ಮತ್ತು ಕರ್ಣನ ಬಳಿಯೂ ಆಹಾರವನ್ನು ಬೇಯಿಸಲು ಒಣಗಿದ ಚಂದನದ ಕಟ್ಟಿಗೆಯನ್ನು ತಂದು ಕೊಡುವಂತೆ ಕೇಳಿಕೊಳ್ಳುತ್ತಾರೆ. ಆಗಲೂ ಕೂಡ ಜೋರಾಗಿ ಮಳೆಯಾಗಿದ್ದ ಕಾರಣ ಎಲ್ಲೇ ನೋಡಿದರೂ ಸಹ ಕರ್ಣನಿಗೆ ಒಣಗಿದ ಚಂದನದ ಕಟ್ಟಿಗೆಯು ಸಿಗುವುದಿಲ್ಲ. ಆದರೆ ಕರ್ಣನು ಆ ಎರಡು ಬ್ರಾಹ್ಮಣರನ್ನು ಖಾಲಿ ಕೈಯಲ್ಲಿ ಕಳುಹಿಸುವುದಿಲ್ಲ. ಬದಲಿಗೆ ತನ್ನ ಅರಮನೆಯ ಚಂದನದ ಬಾಗಿಲು ಹಾಗೂ ಕಿಟಕಿಗಳನ್ನು ಒಡೆದು ಆ ಬ್ರಾಹ್ಮಣರಿಗೆ ಕೊಡುತ್ತಾನೆ. ಇದನ್ನು ನೋಡಿದ ಅರ್ಜುನನಿಗೆ ವಾಸುದೇವ ಶ್ರೀಕೃಷ್ಣನು ಕರ್ಣನಿಗೆ ಯಾಕಾಗಿ ದಾನವೀರನೆಂದು ಕರೆಯುತ್ತಾನೆ ಎಂಬುದು ತಿಳಿದು ಬರುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.